ಕಣಜ ಸಿಂಧನೂರಿನಲ್ಲಿ ಆಚರಿಸುತ್ತಿರುವ ದಸರಾ ಉತ್ಸವದ ಉದ್ಘಾಟನೆಯನ್ನು ಸಮ ಸಮಾಜದ ಅಧಿಕಾರ, ಭಾಗ್ಯಗಳ ಸರದಾರ, ಬಡವರ ಬಂಧು, ಕರ್ನಾಟಕದ ಜನಪ್ರಿಯ ಹಾಗೂ ಜನಪರ ಮುಖ್ಯಮಂತ್ರಿಗಳಾದ ಗೌರವಾನ್ವಿತ ಸಿದ್ದರಾಮಯ್ಯನವರು ಈಗ ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಸಿಂಧನೂರು ದಸರಾ ಉತ್ಸವದ ಸಮಿತಿ ವತಿಯಿಂದ, ಮಾನ್ಯ ಶಾಸಕರಾದ ಹಂಪನಗೌಡ ಬಾದರ್ಲಿಯವರ ವತಿಯಿಂದ ನಾನು ಸಿಂಧನೂರಿನ ಸಮಸ್ತ ನಾಗರಿಕರ ಪರವಾಗಿ ವೇದಿಕೆಗೆ ಹೃತ್ಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಸಮ ಸಮಾಜದ ಅಧಿಕಾರರು, ಭಾಗ್ಯಗಳ ಸರದಾರರು, ಬಡವರ ಬಂಧು, ಕರ್ನಾಟಕದ ಜನಪ್ರಿಯ ಹಾಗೂ ಜನಪರ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಸಿಂಧನೂರಿನ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸನ್ಮಾನ್ಯ ಶಾಸಕರಾದ ಹಂಪನಗೌಡ ಬಾದರ್ಲಿ ಸಾಹೇಬರು ವಹಿಸಿಕೊಳ್ಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಹಾಗೂ ಶ್ರೀಯುತ ಶರಣಪ್ರಕಾಶ್ ಆರ್ ಪಾಟೀಲ್, ಸನ್ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಹಾಗೂ ಎಚ್.ಕೆ. ಪಾಟೀಲ್, ಸನ್ಮಾನ್ಯ ಕಾನೂನು, ಸಂಸದೀಯ ವ್ಯವಹಾರ ಮತ್ತು ಪ್ರವಾಸೋದ್ಯಮ ಸಚಿವರು, ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು, ಶ್ರೀಯುತ ಎನ್.ಎಸ್. ಬೋಸರಾಜ್, ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು, ಶಿವರಾಜ ತಂಗಡಗಿ, ಸನ್ಮಾನ್ಯ ಹಿಂದುಳಿದ ವರ್ಗ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು, ಶ್ರೀ ಬಸನಗೌಡ ದದ್ದಲ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮ ಹಾಗೂ ಶಾಸಕರು, ರಾಯಚೂರು ಗ್ರಾಮೀಣ, ಶ್ರೀಯುತ ಬಸನಗೌಡ ತುರ್ವಿಹಾಳ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಹಾಗೂ ಶಾಸಕರು, ಮಸ್ಕಿ, ಶ್ರೀ ಜೆ.ಟಿ. ಪಾಟೀಲ್, ಮಾನ್ಯ ಅಧ್ಯಕ್ಷರು, ಹಟ್ಟಿ ಚಿನ್ನದ ಗಣಿ ನಿಗಮ ನಿಯಮಿತ ಹಾಗೂ ಶಾಸಕರು, ಬೀಳಗಿ, ಶ್ರೀ ಎಸ್.ಸಿ. ಬಾಲಕೃಷ್ಣ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮ, ಬೆಂಗಳೂರು ಹಾಗೂ ಶಾಸಕರು, ಮಾಗಡಿ, ಶ್ರೀಯುತ ಬಸವರಾಜ ರಾಯರೆಡ್ಡಿ, ಮಾನ್ಯ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರು, ಕರ್ನಾಟಕ ಸರ್ಕಾರ, ರಾಜಶೇಖರ್ ಹಿಟ್ನಾಳ್, ಸಂಸದರು, ಕೊಪ್ಪಳ ಲೋಕಸಭಾ ಕ್ಷೇತ್ರ, ಶ್ರೀ ಜಿ ಕುಮಾರ್ ನಾಯಕ್, ಮಾನ್ಯ ಸಂಸದರು, ರಾಯಚೂರು ಲೋಕಸಭಾ ಕ್ಷೇತ್ರ, ಶ್ರೀಯುತ ಹಂಪಯ್ಯ ನಾಯಕ್, ಶಾಸಕರು, ಮಾನ್ವಿ, ಶ್ರೀಯುತ ಡಾಕ್ಟರ್ ಶಿವರಾಜ್ ಎಸ್ ಪಾಟೀಲ್, ಮಾನ್ಯ ಶಾಸಕರು, ರಾಯಚೂರು ನಗರ, ಮಾನಪ್ಪ ಡಿ ವಜ್ಜಲ್, ಮಾನ್ಯ ಶಾಸಕರು, ಲಿಂಗಸುಗೂರು, ಶ್ರೀಮತಿ ಜಿ ಕರೆಮ್ಮ ನಾಯಕ್.